ಶ್ರೀ ದಿಗ್ವಿಜಯ ಲಕ್ಷ್ಮೀ ನರಸಿಂಹ ದೇವರ ಸನ್ನಿಧಾನ, ಜಗದ್ಗುರು ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನ ಉತ್ತರಾದಿ ಮಠದಲ್ಲಿ ಶ್ರೀ ದಿಗ್ವಿಜಯ ಲಕ್ಷ್ಮೀ ನರಸಿಂಹ ಜಯಂತಿ ಮಹೋತ್ಸವ, ಶ್ರೀ ದಿಗ್ವಿಜಯ ಲಕ್ಷ್ಮೀ ನರಸಿಂಹ ಸ್ವಾಮಿಯ ರಥೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ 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 ಸತ್ಯಪ್ಪ ತೀರ್ಥ ಶ್ರೀ ಪಾದಂಗಳವರ ಆದೇಶದ ಮೇರೆಗೆ ಉತ್ತರಾದಿ ಮಠದ ನಿರ್ವಹಣಾಧಿಕಾರಿಗಳಾದ ವಿದ್ಯಾಧೀಶಾಚಾರ್ಯವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಹಲವಾರು ಭಜನೆ ಮಂಡಳಿಯವರು ಹಾಗೂ ಸಾವಿರಾರು ಭಕ್ತರು ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಉತ್ತರಾದಿ ಮಠದ ನಿರ್ವಹಣಾಧಿಕಾರಿಗಳಾದ ವಿದ್ಯಾಧೀಶಾಚಾರ್ಯವರು ನಮ್ಮ ವಾಹಿನಿಯ ಮುಖಾಂತರ ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದರು.
ವೇದವ್ಯಾಸ ಗುರು ಮಹಾರಾಜ್ ಕಿ, ಆನಂದ ತೀರ್ಥ ಗುರು ಮಹಾರಾಜ್ ಕಿ, ಪರಜ್ಞಾನ ನಿವಾಸ ಜಯತೀರ್ಥ ಗುರು ಮಹಾರಾಜ್ ಕಿ, ಸತ್ಯಜ್ಞಾನ ತೀರ್ಥ ಗುರು ಮಹಾರಾಜ್ ಕಿ, ಸತ್ಯಾಭಿಜ್ಞ ತೀರ್ಥ ಗುರು ಮಹಾರಾಜ್ ಕಿ, ಸತ್ಯಪ್ರಮೋದ ತೀರ್ಥ ಗುರು ಮಹಾರಾಜ್ ಕಿ, ಶ್ರೀ ಶ್ರೀ ಸತ್ಯಾತ್ಮ ತೀರ್ಥ ಸ್ವಾಮಿ ಮಹಾರಾಜ್ ಕಿ.
ನನ್ನ ಹೆಸರು ವಿದ್ಯಾಧೀಶಾಚಾರ್ ಅಂತ, ಉತ್ತರಾದಿ ನಾನು ನಿರ್ವಹಣಾಧಿಕಾರಿ. ಇಲ್ಲಿ ಇವತ್ತು ನರಸಿಂಹದೇವರ ಜಯಂತಿ ಉತ್ಸವ, ನರಸಿಂಹ ಜಯಂತಿ ಅಂತ ಪ್ರತಿ ವರ್ಷ ಅತ್ಯಂತ ವೈಭವದಿಂದ ಇಲ್ಲಿ ಮಾಡ್ತೇವೆ. ದಿಗ್ವಿಜಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ಉತ್ತರಾದಿ ಮಠದ ಪರಮಪೂಜ್ಯ ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಆದೇಶದಂತೆ ಅವರ ಆಜ್ಞೆಗೆ ಅನುಗುಣವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು 13 ವರ್ಷಗಳಿಂದ ಈ ಕಾರ್ಯಕ್ರಮ ಇಲ್ಲಿ ವೈಭವದಿಂದ ನೆರವೇರ್ತಾ ಇದೆ. ಪರಮಪೂಜ್ಯ ಶ್ರೀಪಾದಂಗಳವರೇ ಸ್ಥಾಪನೆ ಮಾಡಿದಂತಹ ಪರಮ ಪವಿತ್ರವಾದಂತಹ ದಿಗ್ವಿಜಯ ಲಕ್ಷ್ಮೀ ನರಸಿಂಹದೇವರು ದೇಶದ 108 ನರಸಿಂಹ ಕ್ಷೇತ್ರಗಳ ವಿಶೇಷವಾದ ಸನ್ನಿಧಾನವನ್ನು ಇಲ್ಲಿ ಆವಾಹನೆ ಮಾಡಿ ಶ್ರೀಪಾದಂಗಳವರು ಈ ಸ್ಥಾಪನೆಯನ್ನು ಮಾಡಿದ್ದಾರೆ. ಹಾಗಾಗಿ ಪ್ರತಿ ವರ್ಷ ವರ್ಷದಿಂದ ವರ್ಷಕ್ಕೆ ಇಲ್ಲಿ ವೈಭವದಿಂದ ಕಾರ್ಯಕ್ರಮ ನೆರವೇರ್ತಾ ಇದೆ. ಬೆಳಿಗ್ಗೆ ಮಹಾಪಂಚಾಮೃತ ಕಾರ್ಯಕ್ರಮ ಸುಮಾರು 2.5 ಗಂಟೆಗಳ ಕಾಲ ಪಂಚಾಮೃತ ಕಾರ್ಯಕ್ರಮ ನೆರವೇರಿದೆ. ಇನ್ನು ಮೇಲೆ ರಥೋತ್ಸವ ಕಾರ್ಯಕ್ರಮ, ಅನೇಕ ಭಜನಾ ಮಂಡಳಿಗಳು, ನೂರಾರು ಭಕ್ತರು, ಸಾವಿರಾರು ಜನ ಸಂಖ್ಯೆಯಲ್ಲಿ ಇಲ್ಲಿ ಸೇರಿ ಈ ಉತ್ಸವವನ್ನು ಆಚರಿಸ್ತಾರೆ. ಪ್ರತಿ ವರ್ಷ ಸುಮಾರು 10ರಿಂದ 12 ಸಾವಿರದವರೆಗೆ ಭಕ್ತರು ಇಲ್ಲಿ ತೀರ್ಥಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಬೆಳಿಗ್ಗೆಯಿಂದ ಪ್ರಾರಂಭವಾಗಿ ರಾತ್ರಿ 9 ಗಂಟೆಯವರೆಗೆ ನಿರಂತರವಾಗಿ ಪ್ರಸಾದ ವಿತರಣೆ ಇಲ್ಲಿ ನಡೆಯುತ್ತೆ. ಮಜ್ಜಿಗೆ, ಪಾನಕ, ಕೋಸಂಬರಿ, ಈ ನಾನಾ ರೀತಿಯ ಪ್ರಸಾದಗಳನ್ನು ಬಂದ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಇಲ್ಲಿ ನಾವು ನಿವೇದನೆಯನ್ನು ಮಾಡ್ತೇವೆ. ಅಂತಹ ಒಂದು ದೊಡ್ಡದಾದಂತಹ ಉತ್ಸವ ಇಲ್ಲಿ ನೆರವೇರ್ತಾ ಇದೆ. ನನ್ನ ಸುತ್ತು ಅನೇಕ ಭಜನಾ ಮಂಡಳಿಗಳೆಲ್ಲ ಇಲ್ಲಿ ನಿಂತಿದ್ದಾರೆ. ಈಗ ರಥೋತ್ಸವ ಪ್ರಾರಂಭವಾಗತ್ತೆ. ಆ ರಥೋತ್ಸವದಲ್ಲಿ ಎಲ್ಲರೂ ಭಜನೆಯನ್ನು ಮಾಡ್ತಾ ಆ ನರಸಿಂಹದೇವರ ಗುಣಗಾನವನ್ನು ಮಾಡ್ತಾ ವೈಭವದಿಂದ ಈ ಉತ್ಸವವನ್ನು ಆಚರಿಸ್ತೇವೆ. ಪ್ರಾಯಃ ಈ ಭಾಗದ ಎಲ್ಲ ನಮ್ಮ ಶಾಸಕರು ಹಾಗೂ ಸಂಸದರು ಪ್ರತಿಯೊಬ್ಬರೂ ಪ್ರತಿ ವರ್ಷ ಇಲ್ಲಿ ಬಂದು ದರ್ಶನವನ್ನು ಪಡೀತಾರೆ. ಸಾಯಂಕಾಲ ವಿಶೇಷವಾದಂತಹ ತೊಟ್ಟಿಲು ಪೂಜೆ ಇರ್ತದೆ. ಆ ಸಂದರ್ಭದಲ್ಲಿ ನಮ್ಮ ಪ್ರಾಂತದ ಎಲ್ಲ ಗಣ್ಯರು, ಪತ್ರಿಕಾ ಮಾಧ್ಯಮದವರು, ಇನ್ನನೇಕ ರಾಜಕೀಯ ವ್ಯಕ್ತಿಗಳು, ನ್ಯಾಯಾಧೀಶರು ಪ್ರತಿಯೊಬ್ಬರೂ ಕೂಡ ಪ್ರತಿ ವರ್ಷ ಇಲ್ಲಿ ಬಂದು ದರ್ಶನವನ್ನು ಮಾಡಿಕೊಳ್ತಾರೆ.